A one T V news ವೀಕ್ಷಕರಿಗೆ ಸ್ವಾಗತ. ಕೊಡದವಾಡಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಹನ್ನೆರಡನೇ ವಾರ್ಷಿಕೋತ್ಸವ ಅದ್ಧೂರಿ ಆಚರಣೆ. ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಪಂಚಾಯಿತಿ ವ್ಯಾಪ್ತಿಯ ಕೊಡದವಾಡಿ ಗ್ರಾಮದ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಹನ್ನೆರಡನೇ ವಾರ್ಷಿಕೋತ್ಸವ ಮತ್ತು ಕಲ್ಯಾಣೋತ್ಸವ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಮತ್ತು ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಭಕ್ತಾದಿಗಳಿಗೆ ಪ್ರಸಾದ, ಅನ್ನದಾನ ಕಾರ್ಯಕ್ರಮವೂ ಸಹ ಆಯೋಜಿಸಲಾಗಿತ್ತು. ದೇವಸ್ಥಾನವನ್ನ ವಿಶೇಷ ರೀತಿಯ ದೀಪ ಹಾಗೂ ವಿಧ ವಿಧವಾದ ಹೂವುಗಳಿಂದ ಅಲಂಕರಿಸಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮದ ಹಲವು ಮಂದಿ ಭಾಗವಹಿಸಿದ್ದರು.
ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಪಾದಾಲ ಗೋವಿಂದ, ರಮಣ ಗೋವಿಂದ, ಗೋವಿಂದ.
ಈ ಈ ಇಲ್ಲಿ ನಮ್ಮ ಲಕ್ಷ್ಮೀನಾರಾಯಣ ಸ್ವಾಮಿ ದೇವ ಪುರಾತನ ದೇವಸ್ಥಾನ ಆಗಿದ್ದು, ಇದು ಹಳೇ ದೇವಸ್ಥಾನ ಇತ್ತು. ಇಲ್ಲಿ ಶಿಥಿಲಾವಸ್ಥೆ ಇದ್ದಿದ್ದ ದಿವಸ ಇದ್ದಿದ್ದಕ್ಕೋಸ್ಕರ ಎಲ್ಲ ಸೇರಿ ಗ್ರಾಮಸ್ಥರು ಸುತ್ತಮುತ್ತ ಎಲ್ಲ ಸೇರಿ ಹೊಸದಾಗಿ ಪುನರ್ ನಿರ್ಮಾಣ ಮಾಡಿದ್ದೇವೆ. ಈ ಆವಾಗಿಂದ ಹನ್ನೆರಡನೇ ವರ್ಷ ಇವಕ್ಕೆ ಆವಾಗಿಂದ ಕಲ್ಯಾಣೋತ್ಸವ, ವಾರ್ಷಿಕೋತ್ಸವ ಎಲ್ಲ ನಡ್ಕೊಂಡು ಬರ್ತಾ ಇದ್ವಿ. ಎಲ್ಲರ ಸಹಕಾರದಿಂದ ಊರವರು, ಸುತ್ತಮುತ್ತ ಊರವರು ಎಲ್ಲರನ್ನ ಇಂಥ ನಮ್ಮ ನಾಯಕರುಗಳಿಂದ, ಎಲ್ಲ ರಾಜಕೀಯ ನಾಯಕರುಗಳ ಎಲ್ಲರಿಂದ ಸಪ್ ಒಂದು ಸಹಾಯಗಳಿಂದ ಈ ಇಷ್ಟು ಮಾತ್ರ ನಾವು ಕಾರ್ಯಗಳು ನಡೆಸ್ತಾ ಇದ್ವಿ.
ಸಹಾಯ ಇದೆ.
ಭಗವಂತ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಚೆನ್ನಾಗಿರಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ದೇವರು. ಇದು ಲೋಕ ಕಲ್ಯಾಣ ಅಂತ ಅಂತಾರೆ ಸ್ವಾಮಿಗಳು. ಲೋಕ ಕಲ್ಯಾಣ, ಲೋಕ ಕಲ್ಯಾಣಕ್ಕೋಸ್ಕರ ಈಗ ಕಲ್ಯಾಣ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ.
ಹಾಗೆ ನಮ್ಮ ನಮ್ಮೂರಿಗೂ ಒಳ್ಳೇದಾಗಲಿ, ಎಲ್ಲ ಭಕ್ತಾದಿಗಳು ಎಲ್ರಿಗೂ ಒಳ್ಳೇದಾಗಲಿ, ಮಳೆ ಬೆಳೆಗಳಾಗಿ ಜನ ಜನ ಜಾನುವಾರುಗಳೆಲ್ಲ ಸಮೃದ್ಧಿಯಾಗಿರಲಿ ಅಂತ ಎಲ್ಲರೂ ಎಲ್ಲರಲ್ಲಿ ಭಗವಂತನ ಕಿ ಬೇಡ್ಕೊಂಡು ಈ ಕಾರ್ಯಗಳು ನಡೆಸ್ತಾ ಇದ್ದೀವಿ. ಇವತ್ತು ನಾನ್ನೂರೈದು ವರ್ಷಕ್ಕೆ ನಾವು ನೋಡಿಲ್ಲ. ಹ್ಞೂ ನಿನ್ನೆಯಿಂದ ಎರಡು ಮೂರು ದಿವಸ ಕಾರ್ಯಕ್ರಮ ಇದು. ಇವತ್ತು ರಾತ್ರಿ ಉತ್ಸವ ಇದೆ, ಬೆಳಗಿಂದ ಕಲ್ಯಾಣೋತ್ಸವ. ಸುಮಾರು ನಾಲ್ಕೈದು ಸಾವಿರ ಜನ.
ಅದು ಲಕ್ಷ್ಮೀ ನಾರಾಯಣ ಸ್ವಾಮಿ ಆಕಾರ.
ಯಾವ ಭಂಗಿಯಲ್ಲಿದ್ದಾರೆ ಅಂದರೆ, ಆ ಸ್ವಾಮಿ ಲಕ್ಷ್ಮೀ ಅಮ್ಮನವ್ರನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಆ ಇರೋ ವಿಗ್ರಹ ಅವತಾರ, ಆ ಥರ ವಿಗ್ರಹ ಎಲ್ಲಿ ಸುಮಾರು ಈಗ ಎಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ಇದ್ದಾರೆ, ತೊಡೆ ಮೇಲೆ ಕೂತ್ಕೊಂಡಿರೋ ಆ ಥರ ತೊಡೆ ಎಲ್ಲೂ ವಿಗ್ರಹ ಇಲ್ಲ.
ಎಲ್ಲೂ ಇಲ್ಲ. ಲಕ್ಷ್ಮೀ ಕೂತ್ಕೊಂಡಿರೋದು ಎಲ್ಲೂ ಇಲ್ಲ.
ಇದು ಜಾಸ್ತಿ ಮಹಿಮೆ ಇಲ್ಲಿ ನಮ್ಮ ಸ್ವಾಮಿಯಿಂದ ನಾವು ಪಡೆದಿದ್ದೀವಿ. ಆದ್ದರಿಂದ ಇದು ಚೆನ್ನಾಗಿ ಇನ್ನು ಮುಂದೆ ಎಲ್ಲ ಸಹಕಾರದಿಂದ ಚೆನ್ನಾಗಿ ಬೆಳೀಲಿ ಈ ಕ್ಷೇತ್ರ.